ಬೋಧಿಸುವೆ ಮಾತುಗಾರಿಕೆಯ ನೀರೇ, ಲಕ್ಷ ದೋಷವ ಕಳೆಯೆ ಕೇಂದ್ರದಿ ಇರುವೆ. ವೇದ ಬೋಧಿಸುವೆ ಮಾತುಗಾರಿಕೆಯ ನೀ, ಲಕ್ಷ ದೋಷವ ಕಳೆಯೆ ಕೇಂದ್ರದಿ ಇರುವೆ. ಹೊನ್ನ ಕುದುರೆಯ ಕಟ್ಟಿ ಹೊನ್ನ ಕುದುರೆಯ ಕಟ್ಟಿ ಪೊನ್ನ ತೇರಾನೇರಿ, ಪೊನ್ನಗಿರಿಯನು ಸುತ್ತಿ ಪುಣ್ಯವನೇ ತರುವೆ ದೇವಗುರುವೇ ಗುರುವೇ.
ನಮ್ಮ ಸಮಾಜಡು ಸಾಧನೆದ ರೂಪಡು ಮೆನ್ಕೊಂದಿಪ್ಪುನಗ್ಲೇನು ಮಾನಾದಿಗೆ ಮಲ್ಪುನಂಚಿತ್ನ ಪೊರ್ಲಗಳಿಗೆ ನಮ್ಮವಾದುಂಡು. ಸಾಧಕರಾದಿಪ್ಪುನಗುಲು ಅನ್ವಿ ಹೆಚ್ ಅಂಚನ್ ಅಂಚನೆ ರಕ್ಷಾ ರೆಂಜಾಳ ಮೊಗುಲು ಅಂಚನೆ ಧನುಷ್ ಮೊಗುಲು ಮಿತರ್ಮೆದ ಚಾವಡಿಡಿಪ್ಪುನಂಚಿತ್ನ ಮಾನಾದಿಗೆದ ಮನೆಟ್ಟು ಬತ್ತದ ಓಲಗ ಆವಡು ಪಂದಕ್ಕೇನೊಂದುಲ್ಲ. ಅನ್ವಿ ಹೆಚ್ ಅಂಚನ್, ರಕ್ಷಾ ರೆಂಜಾಳ, ಧನುಷ್ ಮೊಗಲು ಮಾನಾದಿಗೆದ ಮನೆಟ್ಟು ಬತ್ತದ ಓಲಗ ಆವಡು ಮೊಗ್ಲೇನ ಮಿತ್ತರ್ಮೆದ ಚಾವಡಿಗೆ ಲೆಸೊಂದು ಬರಡು ಪಂದ್ ಸಂಘಟನೆದ ಪದಾಧಿಕಾರಿಲೆಡ ವಿನಂತಿ ಮಲ್ತೊಂದುಲ್ಲ. ಅನ್ವಿ ಹೆಚ್ ಅಂಚನ್ ಶ್ರೀಯುತ ಹರೀಶ್ ಅಂಚನ್ ಹಾಗೂ ಶ್ರೀಮತಿ ಶೋಭಾ ದಂಪತಿಯ ಮಗಳಾಗಿ ಜನವರಿ ಒಂದು ಎರಡ್ ಸಾವಿರದ ಹನ್ನೊಂದರಂದು ಜನಿಸಿದಿರಿ. ಈಕೆ ಆಡು ಮುಟ್ಟದ ಸೊಪ್ಪಿಲ್ಲ ಎಂಬ ನಾಣ್ಣುಡಿಯಂತೆ ಈ ಬಾಲಕಿ ಸಾಧಿಸದ ವಿಭಾಗಗಳಿಲ್ಲ ಎನ್ನುವುದು ಸತ್ಯ. ಶಿಕ್ಷಣದ ಜೊತೆ ಜೊತೆಗೆ ಯೋಗ, ಕ್ರೀಡೆ, ಕರಾಟೆ, ಸಂಗೀತ, ಸಾಂಸ್ಕೃತಿಕ ಲೋಕದಲ್ಲಿ ಮಿನುಗುತ್ತಿರುವ ಅಪ್ರತಿಮ ನಗುಮೊಗದ ಬಾಲೆ ಅನ್ವಿ ಹೆಚ್ ಅಂಚನ್ ಎಂದರೆ ತಪ್ಪಾಗಲಾರದು. ಜನವರಿಯಲ್ಲಿ ನಡೆದ ರಾಜ್ಯ ಮಟ್ಟದ ಅಬಕಾಸ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಚಿನ್ನದ ಪದ ಚಿನ್ನದ ಪದಕ ಪಡೆದಿರುವಂತಹ ಹೆಗ್ಗಳಿಕೆ ಇವರದಾಗಿದೆ. ಈಕೆ ವಿವಿಧ ಕ್ಷೇತ್ರದಲ್ಲಿ ಮಾಡಿದ ಸಾಧನೆಗಾಗಿ ಉಡುಪಿ ಜಿಲ್ಲಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ವಿವಿಧ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ಕರ್ನಾಟಕ ಸುವರ್ಣ ಮಹೋತ್ಸವ ಅಂಗವಾಗಿ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಬಹುಮುಖ ಪ್ರತಿಭೆ ವಿಭಾಗದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಬಾಲ ಪ್ರಶಸ್ತಿ ನೀಡಿ ಗೌರವಿಸಿರುತ್ತಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಹೊಯ್ಸಳ ಮತ್ತು ಕೆಳದು ಚಿನ್ನಮ್ಮ ಪ್ರಶಸ್ತಿಯು ಈಕೆಯ ಮುಡಿಗೇರಿರುತ್ತದೆ. ಈ ರೀತಿ ಹತ್ತು ಹಲವು ಕ್ಷೇತ್ರದಲ್ಲಿ ಅನೇಕ ಸಾಧನೆಗಳನ್ನು ಮಾಡಿ ಜನ್ಮ ನೀಡಿದ ತಂದೆ ತಾಯಿಗೆ, ವಿದ್ಯೆ ನೀಡಿದ ಗುರುವಿಗೆ, ಕಲಿಯುತ್ತಿರುವ ಶಿಕ್ಷಣ ಸಂಸ್ಥೆಗೆ ಹಾಗೂ ಹುಟ್ಟಿದ ಊರಿಗೂ ಕೀರ್ತಿಯನ್ನು ತಂದುಕೊಟ್ಟ ಅನ್ವಿ ಹೆಚ್ ಅಂಚನ್ ಮತ್ತಷ್ಟು ವಿಭಾಗಗಳಲ್ಲಿ ಸಾಧನೆ ಮಾಡಲಿ, ನಿಮ್ಮ ಸಾಧನೆ ಇನ್ನಷ್ಟು ಮಕ್ಕಳು ಮಕ್ಕಳಿಗೆ ಪ್ರೇರಣೆ ಆಗಲಿ ಎಂಬ ಆಶಯದೊಂದಿಗೆ ನಿಮ್ಮ ಮಡಿಲಿಗರ್ಪಿಸುವ ಸನ್ಮಾನ ಪತ್ರವಿದು. ರಕ್ಷಾ ರೆಂಜಾಳ, ಕಾರ್ಕ ಕಾರ್ಕಳ ತಾಲೂಕಿನ ರೆಂಜಾಳ ಗ್ರಾಮದ ಸುರೇಖಾ ಮತ್ತು ಶ್ರೀಯುತ ರವಿ ಪೂಜಾರಿ ದಂಪತಿಯ ಮಗಳಾಗಿ ಮೂವತ್ತೊಂದು ಏಳು ಎರಡ್ ಸಾವಿರದ ಎರಡರಂದು ಜನಿಸಿದಿರಿ. ಈಕೆ ಕರಾಟೆ ಕ್ಷೇತ್ರದಲ್ಲಿ ಮಾಡಿರುವಂತಹ ಸಾಧನೆ ಸಂತಸದಾಯಕ. ರಾಷ್ಟ್ರೀಯ ಮಟ್ಟದ ಕರಾಟೆ ಚಾಂಪಿಯನ್ಶಿಪ್ ನಲ್ಲಿ ಭಾಗವಹಿಸಿ ಆರನೇ All Indian over karate championship kumite ವಿಭಾಗದಲ್ಲಿ ಚಿನ್ನದ ಪದಕ ಪಡೆದುಕೊಂಡಿರುತ್ತಾರೆ. ಭೂತಾನ್ ಅಂತಾರಾಷ್ಟ್ರೀಯ ಥ್ರೋಬಾಲ್ ಚಾಂಪಿಯನ್ಶಿಪ್ಗೆ ಆಯ್ಕೆಯಾಗಿರುತ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದ ಏಷ್ಯನ್ ಥ್ರೋಬಾಲ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಆಯ್ಕೆಯಾಗಿ amateur throwball federation of India ತಂಡವನ್ನು ಪ್ರತಿನಿಧಿಸಲಿದ್ದಾರೆ. ಪ್ರಸ್ತುತ ರಂಜಾಳದ ಮನೆಯಲ್ಲಿ ವಾಸಿಸುತ್ತಿರುವ ತಮಗೆ ಆ ದೈವ ದೇವರುಗಳು ಆಯುರ ಆರೋಗ್ಯ ಸುಖ ಸಂಪದಗಳನ್ನು ಕರುಣಿಸಲಿ ಎಂದು ಆಶಿಸುತ್ತೇವೆ. ಧನುಷ್, ಕಾರ್ಕಳ ಕುಕ್ಕುಂದೂರು ಗ್ರಾಮದ ಅಶ್ವತ್ಥಪುರದ ಶ್ರೀಮತಿ ಮಮತಾ ಮತ್ತು ಶ್ರೀ ಹರೀಶ್ ಪೂಜಾರಿಯವರ ಮಗನಾದ ಧನುಷ್ ಪ್ರಸ್ತುತ ಕಾರ್ಕಳ ಸುಂದರ ಪುರಾಣಿಕ ಸ್ಮಾರಕ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿರುತ್ತಾರೆ. ಉತ್ತಮ ಶಟಲ್ ಬ್ಯಾಡ್ಮಿಂಟನ್ ಆಟಗಾರರಾಗಿರುವ ಇವರ ಸಾಧನೆಯನ್ನು ಗುರುತಿಸಿಕೊಂಡು ಇಂದಿನ ಈ ವೇದಿಕೆಯಲ್ಲಿ ನಾವು ಇವರ ಮಡಿಲಿಗರ್ಪಿಸಿರುವಂತಹ ಸನ್ಮಾನ ಪತ್ರವಿದು. ಸನ್ಮಾನ ಪಡೆದುಕೊಂಡಿರುವವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಸನ್ಮಾನ ಮಾಡಿರುವವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮಡು ಮಲ್ಲಬಿನ್ನೆರಾದ ನಮ್ಮೊಟ್ಟಿಗೂ ಜೊತೆಯ ನಂಚಿನ ನಮ್ಮ ಸಂಘಟನಾ ಗೌರವಾಧ್ಯಕ್ಷರು ಕಾರ್ಕಳ ಬಿಲ್ಲವ ಸಮಾಜ ಸೇವಾ ಸಂಘದ ಗುರುಕಾರರು ಶ್ರೀಯುತ ಡಿ ಆರ್ ರಾಜು ಮೇರ್ ಲೇಸದ ಬಗ್ಗೆ ರೆಡ್ಡು ಪಾತೆರ ಪಾತೆರಡು ಪಂದು ವಿನಂತಿ ಮಲ್ತೊಂದುಲ್ಲ.
ಬೇರೆ ಬೇರೆ ಕೆಸರದ ಗೊಬ್ಬದ ಪೊರ್ಲುದ ಈ ಕಾರ್ಯಕ್ರಮದ ವೇದಿಕೆ ಹಿಡಿತನಂಚಿನ ಕಾರ್ಕಳದ ಶಾಸಕರು ನಮ್ಮ ಸ್ನೇಹಿತರ ಸುನಿಲ್ ಕುಮಾರ್ ಇತ್ತು ತಾನೇ ಬೇತೆ ಕಾರ್ಯಕ್ರಮ ನಿರ್ಗಮಿಸಿರು. ವೇದಿಕೆ ಪುನಃ ನಮ್ಮ ಸಮಾಜದ ಶ್ರೀಕೃಷ್ಣ ಕ್ಷೇತ್ರದ ಆಡಳಿತ ಮುಕ್ತೇಶ್ವರ ಹಿರಿಯರಾಂಚಿನ ಶ್ರೀಯುತ ಭಾಸ್ಕರ್ ಕೋಟ್ಯಂಡ್ರೆ ಅಂಚನೆ ಮಸ್ತ ಮಂದಿ ವೇದಿಕೆ ಉಪಸ್ಥಿತರುಳ್ಳರು. ವಿಶೇಷವಾದ ಯೂತ್ ಬಿಲ್ಲವದ ಅಧ್ಯಕ್ಷರೇ, ಈ ಕಾರ್ಯಕ್ರಮದ ಮುಖ್ಯ ರೋಜಾಂಚನ ಶ್ರೀಯುತ ಸುಖೇಶ್ ವರ್ಣರೇ, ಅಂಚನೆ ಸ್ಥಾಪಕಾಧ್ಯಕ್ಷರೇ ಅಂತ ಸ್ನೇಹಿತರ ಅಂಚನ ಭರತ್ ಅಂಚೆಟ್ರೆ. ಬಾರಿ ಪೊರ್ಲುದ ಕಾರ್ಯಕ್ರಮ. ಸುಮಾರು ಆಜಿ ವರ್ಷ ಹಿಡಿದು ಈ ಕಾರ್ಯಕ್ರಮ ಮೂಜನೇ ಸತಿ ನಿರಂತರವಾದ ಮಲ್ತಂದುಲ್ಲ. ಒಂದೇ ಗದ್ದೆಡೆ ಈ ಪ್ರದೇಶಡೆ ಕೈಸತಿ ಇರುವತ್ತ ರಡ್ಡೇಟ್ಲ ಒಂಜಿ ಕಾರ್ಯಕ್ರಮ ಆದಿತ್ತಂದ್ರೆ ಐಕೆಲ ಮಿಕ್ಕನಂಚಿನ ಪೊರ್ಲುಡು ಭವ್ಯವಾಯಿನಂಚಿನ ಒಂಜಿ ಜಾತ ಇಡೀ ಸಮಾಜ ಬಾಂಧವ್ಯರು ಸಮಸ್ತ ಬಿಲ್ಲವ ಸಂಘದ ಮಾತೆಲ್ಲ ಸೇರ್ದು ನಮ್ಮ ಜಾತ ಇಡಮುಟ್ಟ ಬತ್ತ ಬಾರಿ ಪೊರ್ಲುದ ಒಂಜಿ ಸಮಾಜ ಕೊರನಂಚಿನ ಸಂದೇಶ. ಮುಂದಿನ ಈ ಸಂಘಟನೆ ಈ ಸಂದೇಶನ ಇಂಚನೆ ಮಲ್ತಂದು ಭವಿಷ್ಯದ ಸಂಘಟನೆ ಪೊರ್ಲಾವಡು ಕಾರ್ಯಕ್ರಮ ಒಂದೆಲ್ಲ ಪೊರ್ಲು ಮಲ್ತಂದು ಪೋಡು ಅಂಚಿನ ಪಂಪಿನ ಪಾತಿರಂದು ಐಟ್ಲ ನಕರೆ ಬಿಲ್ಲವ ಸಂಘ ಎಪ್ಪು ಇತ್ತೆ ಶಾಸಕರೆಲ್ಲ ಪಂಡಿರು. ಅನೇಕ ಬಿಲ್ಲವ ಸಂಘಗಳು ತಮ್ಮನೇ ಅಂಚಿನ ಸಂಘಟನೆ ತಮ್ಮನೇ ಅಂಚಿನ ವಿಶಿಷ್ಟವಾದ ಒಂಜಿ ಕೊಡುಗೆಡು ಇಡೀ ಮಾತ ಬೈತಾರೆ ಬಲ್ಪು ಅಕ್ಲೆ ಮಾತ ಅಭಿನಂದನೆ ಪರಂದು ದುಂಬುಗ್ಲ ಭವಿಷ್ಯದ ಸಮಾಜನ ಕಟ್ಟುವಂಚಿನ ದೃಷ್ಟಿಡೆ ಮಾತಿರ್ಲ ಪೊರ್ಲು ಮಲ್ತಂದು ಯುವ ಸಂಘಟನೆ ಒಂಜಿ ಶಕ್ತಿ ತಿಕ್ಕದೆ ಪೊರ್ಲು ಮಲ್ತಂದು ಪೋಡು ಪಂಪಿನ ಪಾತ್ರ ಪರಂದು ಬತ್ತದಂಚಿನ ಕೂಡ ವಂದನೆ ಪರಂದು ಬಯ್ಯ.